ಶಾಸನಸಭೆಗಳಲ್ಲಿ ಮಹಿಳೆಯರಿಗೆ ಶೇಕಡಾ ಮೂವತ್ಮೂರರಷ್ಟು ಮೀಸಲಾತಿ ಕಲ್ಪಿಸುವ ಮೂಲಕ ಕೇಂದ್ರದ ಬಿಜೆಪಿ ಸರ್ಕಾರ ಮಹಿಳೆಯರಿಗೆ ಅಧಿಕಾರದ ಅವಕಾಶ ಒದಗಿಸಿ ಭದ್ರತೆ, ಸುರಕ್ಷತೆಯನ್ನ ಇನ್ನಷ್ಟು ಹೆಚ್ಚಿಸಿದ್ದು, ನರೇಂದ್ರ ಮೋದಿ ಅವರೇ ಈ ದೇಶದ ಆಶಾಕಿರಣ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ಎಸ್ ನಾಯ್ಕ್ ಬಣ್ಣಿಸಿದರು.
ಸನ್ಮಾನ್ಯ ಮೋದಿಜಿ ಅವರಿಗೆ, ಸನ್ಮಾನ್ಯ ಮೋದಿಜಿ ಅವರಿಗೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ವಂದೇ ವಂದೇ ಭಾರತ್ ಮಾತಾ ಕಿ.
Karwarದಲ್ಲಿ ಸೋಮವಾರ ಉತ್ತರ ಕನ್ನಡ ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾದಿಂದ ಹಮ್ಮಿಕೊಂಡಿದ್ದ ನಾರಿ ಶಕ್ತಿ ವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದ ಅವರು, ರಾಜಕೀಯ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಶೇಕಡಾ ಮೂವತ್ಮೂರರಷ್ಟು ಮೀಸಲಾತಿಯನ್ನ ನೀಡಿದ ಬಗ್ಗೆ ಒಬ್ಬ ಮಹಿಳೆಯಾಗಿ ಪ್ರಧಾನಿ ನರೇಂದ್ರ ಮೋದಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮ್ಮೆಲ್ಲರಿಗೂ ಮೋದಿಯೇ ಗ್ಯಾರಂಟಿ, ಬೇರೆ ಯಾವುದೇ ಗ್ಯಾರಂಟಿ ವಾರಂಟಿಗಳಿಲ್ಲ. ರಾಜ್ಯ ಸರ್ಕಾರ ಗ್ಯಾರಂಟಿಯ ಹೆಸರಿನಲ್ಲಿ ಬಡ ಜನರಿಗೆ ತೊಂದರೆ ಕೊಡುತ್ತಿದೆ. ಕೆಲವರಿಗೆ ಮಾತ್ರ ವಿದ್ಯುತ್ ಶುಲ್ಕ ವಿನಾಯಿತಿ ಮಾಡಿದಂತೆ ತೋರಿಸಿ ಹಿಂಬಾಗಿಲಿನಿಂದ ಇತರರಿಗೆ ವಿದ್ಯುತ್ ಶುಲ್ಕವನ್ನ ಭಾರೀ ಪ್ರಮಾಣದಲ್ಲಿ ಏರಿಸಿ ಗಾಯದ ಮೇಲೆ ಬರೆ ಎಳೆದಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾದ ಜೆಪಿ ನಡ್ಡಾ ಮೂರು ದಿನ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಮ್ಯಾರಥಾನ್ ಪೂರ್ಣಗೊಂಡಿದ್ದು, ವಿಧಾನಸಭಾ ಕ್ಷೇತ್ರವಾರು ಬೈಕ್ ರ್ಯಾಲಿ ಮತ್ತು ಮೂರನೇ ದಿನ ಪ್ರಧಾನಿ ನರೇಂದ್ರ ಮೋದಿಜಿ ಅವರು ಮಾತನಾಡುವ ಮೂಲಕ ಸಮಾರೋಪಗೊಳ್ಳಲಿದೆ ಎಂದು ಹೇಳಿದರು.
ಬಂಧುಗಳೇ, ಇವತ್ತು ಕೊಟ್ಟಿರುವಂತ ಯಾವುದೇ ಒಂದು ಗ್ಯಾರಂಟಿ ವಾರಂಟಿಗಳನ್ನ ತರ್ಲಿಕ್ಕೆ ಎಲ್ಲಿಂದ ಹಣ ತರ್ತಾರೆ ಅನ್ನೋದು ನಿಮ್ಗೆಲ್ಲ ಗೊತ್ತಾಗಿದೆ. ಈ ಕಡೆಗೆ ಗ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ, ಈ ಕಡೆಯಿಂದ ಹಣವನ್ನು ಕೇಳ್ತಾ ಇದ್ದಾರೆ. ಕೆ ಬಿ ಇಂದ ಬಿಲ್ ಬಂದ್ರೆ ನಿಮ್ಗೆ ಗೊತ್ತಿದೆ ಎಷ್ಟು ಹಣ ಇವತ್ತು ಬಿಲ್ ಬರ್ತಾ ಇದೆ. ಹಿಂದೆ ಐದ್ನೂರು ಬರ್ತಾ ಇದ್ರೆ ಇವತ್ತು ಒಂದ್ ಸಾವಿರ ಎರಡ್ ಸಾವಿರ ಬಿಲ್ ಬರ್ತಾ ಇದೆ. ಬಾಕಿ ವಿಷಯಕ್ಕೆಲ್ಲವೂ ಕೂಡ ಟ್ಯಾಕ್ಸ್ ಪಾವತಿ ಕೂಡ ಅಷ್ಟೇ. ಮಹಿಳೆಯರ ಸಲುವಾಗಿ ಕೊಟ್ಟಿರುವಂತ ಅಭಿವೃದ್ಧಿ ವಿಷಯದಲ್ಲಾಗ್ಲಿ, ಯೋಜನೆ ವಿಷಯಗಳಾಗ್ಲಿ ನಮ್ಗೆ ಗ್ಯಾರಂಟಿ ಯಾವ್ದಿಲ್ಲ. ಗ್ಯಾರಂಟಿ ಯಾವ್ದಂದ್ರೆ ಯಾವ್ದು? ಮೋದಿನೇ ಗ್ಯಾರಂಟಿ ನಮ್ಗೆ. ಈಗಿನ ಕಾಂಗ್ರೆಸ್ ಸರ್ಕಾರ ಮೋದಿಜಿಯವರೇ ನಮ್ಗೆ ಗ್ಯಾರಂಟಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಮೂರು ದಿವಸ ಕಾರ್ಯಕ್ರಮವನ್ನ ಮೋದಿಜಿಯವರು ನಮ್ಗೆ ಕೊಟ್ಟಿರುವಂತದ್ದು. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಿನ್ನೆ ನ್ಯಾಷನಲ್ ಕಾನ್ಫರೆನ್ಸ್ ನಲ್ಲಿ ಇವತ್ತಿನ ದಿನ ಮ್ಯಾರಥಾನ್ ಆದ್ರೆ ನಾಳೆ ದಿನ ವಿಧಾನಸಭಾ ವಾಯ್ಸ್ ನಲ್ಲಿ ನಾವು ಎಲ್ಲರೂ ಬೈಕ್ ರ್ಯಾಲಿಯನ್ನು ಮಹಿಳೆಯರು ಮಾಡಬೇಕು, ಮಹಿಳೆಯರು ಜಾಸ್ತಿ ಇರಬೇಕು. ಈ ಮಹಿಳಾ
ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಶಿವಾನಿ ಶಾಂತಾರಾಮ್ ಅವರು ಮಾತನಾಡಿ, ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಜನಪ್ರಿಯ ಯೋಜನೆಗಳನ್ನ ಜಾರಿಗೊಳಿಸುವ ಮೂಲಕ ದೇಶವನ್ನ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸುತ್ತಿದ್ದಾರೆ. ಮಹಿಳೆಯರು ಸಂಘಟನೆಯಲ್ಲಿ ತೊಡಗಿಕೊಂಡು ಪಕ್ಷವನ್ನ ಇನ್ನಷ್ಟು ಬಲಪಡಿಸುವಂತೆ ವಿನಂತಿಸಿದರು.
Karwar ನಗರದ ಮಂಡಲ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್, ಗ್ರಾಮೀಣ ಮಂಡಲ ಅಧ್ಯಕ್ಷ ಸುಭಾಷ್ ಗುನಗಿ, ಅಂಕೋಲಾ ಮಂಡಳದ ಗೋಪಾಲಕೃಷ್ಣ ವೈದ್ಯ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಮಹಿಳಾ ಮೋರ್ಚಾ ಪ್ರಮುಖರು, ಯುವ ಮೋರ್ಚಾ ಸೇರಿದಂತೆ ಮತ್ತಿತರ ಪ್ರಮುಖರು, ಪದಾಧಿಕಾರಿಗಳು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. karwar ನಗರದ ಮಾಲಾದೇವಿ ಮೈದಾನದಿಂದ ಶ್ರೀ ಸಿದ್ಧಿವಿನಾಯಕ ದೇವಾಲಯದವರೆಗೆ ಬೃಹತ್ ಮ್ಯಾರಥಾನ್ ಯಶಸ್ವಿಯಾಗಿ ನೆರವೇರಿತು. ಜಿಲ್ಲೆಯ ವಿವಿಧೆಡೆಯಿಂದ ಮಹಿಳೆಯರು ಆಗಮಿಸಿದ್ರು. ಮಹಿಳಾ ಮೋರ್ಚಾ ಪದಾಧಿಕಾರಿಗಳು, ಪಕ್ಷದ ವಿವಿಧ ವಿಭಾಗದ ಪದಾಧಿಕಾರಿಗಳು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಗೋಕರ್ಣದಲ್ಲಿ ಶ್ರೀ ಮಹಾಬಲೇಶ್ವರ ದೇವಾಲಯದ ಶೋಭನಾ ಸಂವತ್ಸರದ ಶಿವರಾತ್ರಿ ಮಹೋತ್ಸವ ಸೋಮವಾರ ಶುಭಾರಂಭಗೊಂಡಿತು.
ಮಧ್ಯಾಹ್ನ ಮಹಾಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಧ್ವಜಾರೋಹಣ ನೆರವೇರಿತು. ನಂತರ ಭೂತಬಲಿ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನೆರವೇರಿದವು. ವೇದಮೂರ್ತಿ ಸಾಂಬಾ ಭಟ್ಟ ಷಡಕ್ಷರಿ ನೇತೃತ್ವದಲ್ಲಿ ನಡೆದ ದೈವಿ ಕಾರ್ಯದಲ್ಲಿ ವೇದಮೂರ್ತಿ ಅಮೃತೇಶ್ ಹಿರೇ, ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ, ವೇದಮೂರ್ತಿ ಮಹಾಬಲ ಉಪಾಧ್ಯ, ವೇದಮೂರ್ತಿ ಪರಮೇಶ್ವರ್ ಮಾರ್ಕಾಂಡೆ, ಯಜಮಾನ ಪಂಡಿತ ಮನೆತನದ ವೇದಮೂರ್ತಿ ಸುಬ್ರಹ್ಮಣ್ಯ ಪಂಡಿತ್, ಗಣಪತಿ ಪಂಡಿತ್ ಹಾಗೂ ಉಪಾಧಿವಂತರು ಪಾಲ್ಗೊಂಡಿದ್ರು. ಈ ವೇಳೆ ಮಂದಿರದ ಮೇಲುಸ್ತುವಾರಿ ಸಮಿತಿ ಕಾರ್ಯದರ್ಶಿಯಾದ ಕುಮಟಾ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬಳೆ, ಮಂದಿರದ ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗ, ವಿವಿಧ ಸಮಾಜದ ಪ್ರಮುಖರು, ಊರಿನವರು, ಭಕ್ತರು ಉಪಸ್ಥಿತರಿದ್ದರು. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಚಂಡೇನಾದ, ವಾದ್ಯಘೋಷ ಮೆರುಗು ತಂದಿತ್ತು. ಗೋಕರ್ಣ ಮುಖ್ಯ ಕಡಲ ತೀರ ಹತ್ತಿರದ ಸಮುದ್ರದಲ್ಲಿ ಬೋಟ್ನಲ್ಲಿ ಬಂದ ಒಂಬತ್ತು ಜನ ಆಗಂತುಕರನ್ನ ಕರಾವಳಿ ಕಾವಲು ಪೊಲೀಸ್ ಪಡೆಯವರು ವಶಕ್ಕೆ ತೆಗೆದುಕೊಂಡರು. ಭಯೋತ್ಪಾದಕರ ಸೋಗಿನಲ್ಲಿ ಬಂದು ತದಡಿ ಮತ್ತು ಬೇಲೆಖಾನ್ ಲೈಟ್ ಹೌಸ್ ತೆರಳುತ್ತಿದ್ದ ಆಗಂತುಕರನ್ನ ಕರಾವಳಿ ಕಾವಲು ಪಡೆ ಪೊಲೀಸರು ವಶಕ್ಕೆ ಪಡೆದುಕೊಂಡರು. ಆದರೆ ಇದು ಸಾಗರ ಕವಚ ಅಣುಕು ಕಾರ್ಯಾಚರಣೆ ನಿಮಿತ್ತ ಕೈಗೊಂಡ ಕಾರ್ಯಾಚರಣೆಯಾಗಿತ್ತು. ಸೋಮವಾರ ನಡೆದ ಸಾಗರ ಕವಚ ಅಣಕು ಕಾರ್ಯಾಚರಣೆ ನಿಮಿತ್ತ ಗೋಕರ್ಣ ಮಹಾಬಲೇಶ್ವರ ಮಂದಿರದಲ್ಲಿ ದೇವರ ದರ್ಶನಕ್ಕೆ ಬರುವ ಪ್ರತಿಯೊಬ್ಬ ಭಕ್ತರನ್ನ ತಪಾಸಣೆ ಮಾಡಿ ಒಳಗೆ ಬಿಡಲಾಯಿತು. ಒಮ್ಮೆಲೆ ಪೊಲೀಸ್ ವಿಚಾರಣೆ ಕಂಡು ಏನಾಗಿದೆ ಎಂಬ ಆತಂಕವು ಹಲವರಲ್ಲಿ ಗಲಿಬಿಲಿಗೊಂಡ್ರು. ನಂತರ ವಿಷಯ ಅರಿತು ಸಹಕರಿಸಿದ್ರು. ಮಹಾಗಣಪತಿ ಮಂದಿರ, ಮುಖ್ಯ ಕಡಲತೀರ, ಆಯಕಟ್ಟಿನ ಸ್ಥಳವಾದ ತದಡಿ ಬಂದರು ಮತ್ತಿತರ ಕಡೆ ತೀವ್ರ ನಿಗಾ ಇಡಲಾಗಿತ್ತು. ಕರಾವಳಿ ಕಾವಲು ಪೊಲೀಸ್ ಪಡೆ, ನೌಕಾಪಡೆ, ಕೋಸ್ಟ್ ಗಾರ್ಡ್ ಜಂಟಿಯಾಗಿ ಹಮ್ಮಿಕೊಂಡಿರುವ ಸಾಗರ ಕವಚ ಅಣಕು ಕಾರ್ಯಾಚರಣೆ ಹಿನ್ನೆಲೆಯಲ್ಲಿ ಗೋಕರ್ಣದ ಪ್ರಮುಖ ಸ್ಥಳದಲ್ಲಿ ಪೊಲೀಸರು ಬಂದೋಬಸ್ತ್ ಮಾಡಲಾಗಿದ್ದು ತಪಾಸಣೆ ತೀವ್ರಗೊಳಿಸಲಾಗಿತ್ತು. ಕುಮಟಾ ದೀವಗಿಯಲ್ಲಿ ಮಹಿಳಾ ದಿನಾಚರಣೆ ಹಾಗೂ ಮಹಾಶಿವರಾತ್ರಿ ಉತ್ಸವದ ಅಂಗವಾಗಿ ಮಹಿಳೆಯರಿಗೆ ಹಾಗೂ ಅಂಗನವಾಡಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ವಿವಿಧ ಸ್ಪರ್ಧಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿ ಮಾತನಾಡಿ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಒಂದಿಲ್ಲೊಂದು ಹೊಸ ಹೊಸ ಕಾರ್ಯಕ್ರಮಗಳನ್ನು ಚೇತನ ಸೇವಾ ಸಂಸ್ಥೆಯ ಆಶ್ರಯದಲ್ಲಿ ಹಮ್ಮಿಕೊಳ್ಳುತ್ತಾ ಬಂದಿದ್ದು ಇತರ ಸಂಸ್ಥೆಗಳಿಗೆ ಮಾದರಿಯಾಗಿದೆ ಎಂದರು.
ಕೆ ಅಂಬಿಗ್ರವರು ಹೊಸ ಹೊಸ ಕಾರ್ಯಕ್ರಮಗಳನ್ನ ಸಂಯೋಜನೆಯನ್ನ ಮಾಡ್ತಾ ಇದ್ದದನ್ನ ನಾನು ನೋಡಿದೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕಾರ್ಯಕ್ರಮಗಳನ್ನ ಮಾಡುವುದು ಈಗಿನ ದಿನಮಾನಗಳಲ್ಲಿ ಬಹಳ ಕಡಿಮೆ. ಅಂತದ್ರಲ್ಲಿ ಆರ್ ಕೆ ಅಂಬಿಗ್ರವರು ಒಬ್ಬವರು. ದೀವಿಗಿಯ ಗ್ರಾಮದವರ ಪರವಾಗಿ ನಿಂತು ಅವರ ಕಷ್ಟ ಮತ್ತು ಸುಖಗಳಲ್ಲಿ ಭಾಗಿಯಾಗಿ ಯಾವುದೇ ಸಮಸ್ಯೆಗಳ ಇದ್ರೆ ಸ್ವತಃ ನೇರವಾಗಿ ಅವರು ಸರ್ಕಾರದ ಕಚೇರಿಗೆ ಹೋಗಿ ಆ ಸಮಸ್ಯೆಯನ್ನ ಬಗೆಹರಿಸುವಂತ ಶಕ್ತಿ ಆ ಭಗವಂತ ಅವರಿಗೆ ಕೊಟ್ಟಿದ್ದಾನೆ. ಪ್ರಾಮಾಣಿಕವಾದಂತ ಸೇವೆಯನ್ನ ದೀವಿಗಿಯಲ್ಲಿ ಇಲ್ಲಿ ತನಕನೂ ಅವರು ಮಾಡ್ತಾನೆ ಬಂದಿದ್ದಾರೆ. ಹೀಗಾಗಿ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನ.
ದೀವಗಿಯ ಸತ್ಯಗೀತ ಜ್ಞಾನಯೋಗ ಅಧ್ಯಯನ ಕೇಂದ್ರದ ಸಂಚಾಲಕಿ ಎಆರ್ ಭಾರತಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಮುಖಂಡರಾದ ಎಲ್ಎಸ್ ಅಂಬಿಗ, ಸುಭಾಷ್ ಎನ್ ಅಂಬಿಗ ಉಪಸ್ಥಿತರಿದ್ದರು. ದೀವಗಿ ಕೆಳಗಿನಕೇರಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಮುಖ್ಯಾಧ್ಯಾಪಕಿ ಶಾಲಿನಿ ಗಾಂವ್ಕರ್ ಹಾಗೂ ಶಾಲಾ ಅಭಿವೃದ್ಧಿಗೆ ಕೈಜೋಡಿಸಿದ ಎಸ್ಡಿಎಂಸಿ ಅಧ್ಯಕ್ಷ ಗಂಗಾಧರ್ ಎಸ್ ಅಂಬಿಗ ಅವರನ್ನ ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು. ಸಂಸ್ಥೆಯ ಅಧ್ಯಕ್ಷ ಆರ್ಕೆ ಅಂಬಿಗ ಸ್ವಾಗತಿಸಿದರು.
ಔಟ್ ಅವಳು. ಯಾರು ಔಟ್? ಹೌದು, ಹಾ ರೈಟ್, ಹೋಗ್ಲೆ ರೈಟ್. ಬೇಗ ಬೇಗ ಕೈ ಕೊಡ್ಬೇಕು ಬೇರೆಯವ್ರ ಕೈಲಿ, ನಿಮ್ ಕೈಲಿ ಇಟ್ಕೊಳ್ಬೇಡಿ. ಹಾ ಔಟ್. ಕೊಡಿ ಕೊಡಿ ಬೇಗ. ಬಾಲ್ ಬೇಗ ಕೈಲಿ ಕೊಡ್ಬೇಕು. ನಿಮ್ ಕೈಲಿ ಬಾಲ್ ಬಂತಂದ್ರೆ ಔಟು, ಬಾಲ್ ನಿಲ್ಬಾರ್ದು. ಹಾ ಅವಳು ಔಟ್. Right start. ಇಲ್ಲ ಇಲ್ಲ ತೊಂದ್ರೆ ಇಲ್ಲ, ಹತ್ತತ್ರ
ಓ.
ಹಾರಿಸ್ಬೇಕು, ಹಿಡಿಬಾರ್ದು ಪುಗ್ಗ, ಹಾರಿಸ್ಬೇಕು.
ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ರಾಜಕೀಯ ಪಕ್ಷಗಳು ಹಿನ್ನಡೆ ಮಾಡಿದ್ದರಿಂದ ಕುಣಬಿ ಸಮುದಾಯದಿಂದ ಎಲ್ಲ ರಾಜಕೀಯ ಪಕ್ಷಗಳ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಮಾಡಲು ಜಿಲ್ಲಾ ಕುಣಬಿ ಸಮಾಜ ನಿರ್ಧರಿಸಿದೆ.
ಮಾರ್ಚ್ ನಾಲ್ಕರಿಂದ ಜೊಯ್ಡಾ ಕುಣಬಿ ಭವನದಲ್ಲಿ ಉಪವಾಸ ಸತ್ಯಾಗ್ರಹ ಪ್ರಾರಂಭಿಸಲಾಗಿದೆ. ಕಳೆದ ಮೂವತ್ತು ವರ್ಷಗಳಿಂದ ಕುಣಬಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಪ್ರಯತ್ನ ಮಾಡುತ್ತಿದ್ದಾರೆ. ಆದರೆ ಇದಕ್ಕೆ ರಾಜಕೀಯ ಪಕ್ಷಗಳಿಂದ ಸೂಕ್ತ ಸ್ಪಂದನೆ ಸಿಗುತ್ತಿಲ್ಲ. ಉತ್ತರ ಕನ್ನಡದ ಜೊಯ್ಡಾ, ಹಳಿಯಾಳ, ಯಲ್ಲಾಪುರ, ಕಾರವಾರ, ಶಿರಸಿ, ಅಂಕೋಲಾ, ದಾಂಡೇಲಿ, ಬೆಳಗಾವಿ ಜಿಲ್ಲೆಯ ಖಾನಾಪುರ, ಶಿವಮೊಗ್ಗ, ಉಡುಪಿ ಜಿಲ್ಲೆಯಲ್ಲಿ ವಾಸಿಸುವ ಕುಣಬಿ ಜನಾಂಗವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿಲ್ಲ. ಹೀಗಾಗಿ ಈ ಜಿಲ್ಲೆಯಲ್ಲಿ ಇರುವ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮತ್ತು ಕಮ್ಯುನಿಸ್ಟ್ ಪಕ್ಷಗಳ ಪ್ರಾಥಮಿಕ ಸದಸ್ಯತ್ವ ಸ್ಥಾನಕ್ಕೆ ಕುಣಬಿ ಸಮುದಾಯದವರು ರಾಜೀನಾಮೆ ನೀಡಲು ತೀರ್ಮಾನಿಸಿದ್ದಾರೆ. ಮರಾಠ ಸಮಾಜದ ಅಧ್ಯಕ್ಷ ಚಂದ್ರಕಾಂತ್ ದೇಸಾಯಿ ಬೆಂಬಲ ನೀಡಿ ಮಾತನಾಡಿ, ಕುಣಬಿಗಳಿಗೆ ರಾಜಕೀಯ ಪಕ್ಷಗಳಲ್ಲಿ ಕಡೆಗಣಿಸಿದ್ದು ಸರಿಯಲ್ಲ, ಪರಿಶಿಷ್ಟ ಪಂಗಡಕ್ಕೆ ಸ್ಥಾನ ನೀಡಬೇಕು ಎಂದರು. ಉಪವಾಸ ಸತ್ಯಾಗ್ರಹಕ್ಕೆ ಬೆಂಬಲಿಸಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿನಯ್ ದೇಸಾಯಿ, ಶಾಸಕ ಆರ್ವಿ ದೇಶಪಾಂಡೆ ಪ್ರಯತ್ನ ಮಾಡಿದ್ದಾರೆ, ಪಕ್ಷದ ವರಿಷ್ಠರ ಸಂಪೂರ್ಣ ಸಹಕಾರ ಇದೆ ಎಂದರು. ಬಿಜೆಪಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಅರುಣ್ ಕಾಮ್ರೇಕರ್ ಮಾತನಾಡಿ, ಪಕ್ಷದ ಹಿರಿಯರ ಗಮನಕ್ಕೆ ತರಲಾಗಿದೆ ಎಂದರು. ಗ್ರೀನ್ ಇಂಡಿಯಾ ನಿರ್ದೇಶಕ ಮಹೇಂದ್ರ ಕುಮಾರ್ ಬೆಂಬಲಿಸಿ ಹೋರಾಟಕ್ಕೆ ಸಲಹೆ ನೀಡಿದರು. ಮಾರ್ಚ್ ನಾಲ್ಕರಿಂದ ಪ್ರಾರಂಭವಾದ ಉಪವಾಸ ಸತ್ಯಾಗ್ರಹ ಸರ್ಕಾರ ಸ್ಪಂದಿಸದೇ ಇದ್ದಲ್ಲಿ ಮುಂದಿನ ದಿನದಲ್ಲಿ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ಕುಣಬಿ ಸಮಾಜದ ಜಿಲ್ಲಾಧ್ಯಕ್ಷ ಸುಭಾಷ್ ಗೌಡ ತಿಳಿಸಿದ್ದಾರೆ.
आमच्या सगळ्याक आमकां आमकां एक दूख आसा, सगळ्या पक्षांनी जे आमकां जे कुणबी परिष्ठ पंगडा शिरपडे खंयतरी स्थानमान दिवचो आयिल्लो, हेज्या स्थानमानाचो आमकां मेळना म्हणून आमकां मोठें दूख आसा. सगळ्या पक्षांनी आमी कोणी पर्याय प्रयत्न करना म्हणून बी आमी काय सांगना, तेंका तेका सांगता त्या प्रमाणे जावचे ते बारीक बारीक प्रमाणात प्रयत्न करता. सगळ्या पक्षांनी बी प्रयत्न बी केला, कळ्ळें? बीजेपी वाटेन बी प्रयत्न केला, काँग्रेस वाटेन बी प्रयत्न केला, जेडीएस प्रेमानंद वेळी बी खेपो हिंगा दिल्ली वचून तेंका नियोग बी कम्युनिस्ट वाले बी गेला. तर कळ्ळें? आनी कोणी आमी वैयक्तीक आमी कोणाला तुज्या द्वेश न्हू, पूण आमकां हे जे आमकां हक मेळटले आसा की तीस वर्सां, चाळीस वर्सां, पन्नास वर्सां पर्यंत आमकां जे हे होराट करतले ही परिस्थिती हाडल्या बाकान हे दुःखाची खबर. हे केल्या पांच वर्सां, धा वर्सां पयलीं किंवा आमकां परिष्ठ पंगडाक शिरपटे जावं जायल्ले. तर आतां आमी सगळ्यांनी मेळून ह्या निरंतर ह्या उपवासाच्या पयलेच आयच्या एक दिसात आमी एक आमी घोशणा केल्ली आहा. कुणबी समाज परिष्ठा पंगडाक जे आसा हे जे पार्टी पक्ष आसा सगळ्या खंयच्या पक्षाच्या उरते कळ्ळें, त्यारूच पक्षाच्या मूळ सदस्यत्वाक राजीनामा दिवं जाय म्हणून सांगून आज आमी ह्या इडी जिल्ह्यात जोडा तालुका, हळ्या तालुका, कारवार तालुका, ಎಲ್ಲಾ ಪತ್ರಕ ಸಿರ್ಸಿ ತನಕ ಕುಣಬಿ ಕುಣಬಿ ಲೋಕ ಜನ ಚಾರೂ ತರಕ ಕುಣಬಿ ಕುಣಬಿ ಲೋಕಾನಿ.
ಈ ಸಂದರ್ಭದಲ್ಲಿ ಜೊಯ್ಡಾ ತಾಲೂಕಾ ಕುಣಬಿ ಸಮಾಜದ ಅಧ್ಯಕ್ಷ ಅಜಿತ್ ಮಿರಾಶಿ, ಯಲ್ಲಾಪುರ ಅಧ್ಯಕ್ಷ ನಾರಾಯಣ್ ಕುಣಬಿ, ಮುಖಂಡರಾದ ಮಾಬಳು ಕುಂಡಲ್ಕರ್, ಭೂದೋ ಕಾಲೇಕರ್, ಸುಷ್ಮಾ ಮಿರಾಶಿ, ದಿವ್ಯಾನಿ ಗಾವಡ, ಶುಭಾಂಗಿ ಗಾವಡ, ನಾರಾಯಣ್ ವೇಳಿಪ, ಮಾಳು ಸೋಲೇಕರ್, ತುಕಾರಾಂ ವೇಳಿಪ, ಸುಭಾಷ್ ವೇಳಿಪ್, ಪ್ರಸನ್ನ ಗಾವಡ, ರವಿ ಮಿರಾಶಿ, ತುಕಾರಾಂ ಗಾವಡ, ಗಣಪತಿ ವೇಳಿಪ ಮೊದಲಾದವರು ಇದ್ದರು. ಜಿಲ್ಲಾ ಕಾರ್ಯದರ್ಶಿ ಚಂದ್ರಶೇಖರ್ ಸಾವರ್ಕರ್ ಸ್ವಾಗತಿಸಿ ವಂದಿಸಿದರು.
ಕಾರವಾರದ ನಂದನ್ಗದ್ದಾದ ಚಂದ್ರದೇವಿ ಮೈದಾನದಲ್ಲಿ ಮಾರ್ಚ್ ಆರರಿಂದ ಮಾರ್ಚ್ ಹತ್ತರವರೆಗೆ ಅಖಿಲ ಭಾರತ ಪಡ್ತಿ ಸಮಾಜದವರಿಗಾಗಿ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ ಎಂದು ಕ್ರಿಕೆಟ್ ಪಂದ್ಯಾವಳಿಯ ಅಧ್ಯಕ್ಷ ಮುರಳಿ ಡಿ ಗೋವೇಕರ್ ಹೇಳಿದರು.
Karwar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎನ್ಬಿಸಿ ಸ್ಪೋರ್ಟ್ಸ್ ಕ್ಲಬ್ ಹಾಗೂ ಚಂದ್ರದೇವಿ ಸ್ಪೋರ್ಟ್ಸ್ ಕ್ಲಬ್ ಸಂಯುಕ್ತಾಶ್ರಯದಲ್ಲಿ ಸಮಾಜದ ಕ್ರೀಡಾ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸಲು ಹಾಗೂ ಸಮಾಜದಲ್ಲಿ ಐಕ್ಯತೆ ಮೂಡಿಸುವ ಉದ್ದೇಶದಿಂದ ಪಿಪಿಎಲ್ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜಿಸಿದ್ದು, ಯೂಟ್ಯೂಬ್ನಲ್ಲಿ ನೇರ ಪ್ರಸಾರವಾಗಲಿದೆ. ಒಟ್ಟು ಆರು ತಂಡಗಳಿಂದ ನೂರ ಎಂಟು ಆಟಗಾರರನ್ನ ಹರಾಜಿನಲ್ಲಿ ಆಯ್ಕೆ ಮಾಡಲಾಗಿದೆ. Chandradevi Tigers, Amche Super Kings Amadalli, Asnoti Tigers, Mallikarjuna Nirakara Kadawad, Om Sai Halage Juga, Ramabetala Warriors Majali ಸೇರಿದಂತೆ ಆರು ತಂಡದ ಮಾಲೀಕರು ಹರಾಜಿನಲ್ಲಿ ಉತ್ತಮ ಆಟಗಾರರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಆಯೋಜಕರಿಂದ ಪ್ರಥಮ ಬಹುಮಾನದ ಮೊತ್ತವನ್ನ ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿಗೆ ನಿರ್ಧರಿಸಿದ್ದು, ಬಹುಮಾನ ಮೊತ್ತವನ್ನ ಇನ್ನೂ ಹೆಚ್ಚಿಸುವ ನಿರೀಕ್ಷೆ ಇದೆ ಎಂದು ಹೇಳಿದರು. ಸಮಾಜದ ಮಾಜಿ ಸೈನಿಕರಿಗೆ, ಸಶಸ್ತ್ರ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದವರಿಗೆ ಹಾಗೂ ಇತರ ರಕ್ಷಣಾ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸಿದವರಿಗೆ ಸನ್ಮಾನಿಸಿ ಗೌರವಿಸಲಾಗುವುದು ಎಂದು ತಿಳಿಸಿದ್ದಾರೆ.
ಟೂರ್ನಮೆಂಟ್ ನಡೆಸಲಿಕ್ಕೆ ಎಲ್ಲ ರೀತಿಯ ಸಜ್ಜನ್ನು ಮಾಡ್ತಾ ಇದ್ವಿ. ಯೂಟ್ಯೂಬ್ ಎಲ್ಲ ಲೈವ್ ಇರ್ತದೆ ಮತ್ತು ನಮ್ಮ ಸಮಾಜದ ಎಲ್ಲ ವಿಶೇಷ ಕ್ರೀಡಾ ಪ್ರತಿನಿಧಿಗಳು ಭಾಗವಹಿಸಿ ಹರಾಜು ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ಮುಕ್ತಗೊಳಿಸಿದ್ದಾರೆ. ಮಾಲೀಕರು ತಮ್ಮ ತಮ್ಮ ಆಯ್ಕೆಯ ಆಟಗಾರರನ್ನು ಆರಿಸಿ ಆರಿಸಿದ್ದಾರೆ ಮತ್ತೆ ನಮ್ಮ ಸಮಾಜದ ವಿವಿಧ ಗಣ್ಯರೆಲ್ಲ ಆಗಮಿಸಿ ಇದಕ್ಕೆ ಸಹಕಾರ ನೀಡಲಿದ್ದಾರೆ. ವಿಶೇಷವಾಗಿ ಗೋವಾ, ಬಾಂಬೆ, ಬೆಂಗಳೂರು, ಪುಣಾದಲ್ಲಿ ನೆಲೆಸಿರುವ ನಮ್ಮ ಸಮಾಜದವರು ಎಲ್ಲರೂ ಬಂದು ಈ ಮಹತ್ ಕಾರ್ಯಕ್ಕೆ ಕೈ ಜೋಡಿಸ್ತಾರೆ ಅಂತ ನಮಗೆ ತಿಳಿಸಿದ್ದಾರೆ. ಹಾಗೂ ನಮ್ದು ನಮ್ದು ಸಹ ನೀವೆಲ್ಲರ ಪತ್ರಕರ್ತರ ಸಹಾಯ ಬೇಕು ವಿಶೇಷವಾಗಿ. ಯಾಕಂದ್ರೆ ನಮ್ಮ ಪಟ್ಟಿ ಸಮಾಜದ ಅತಿ ಸಣ್ಣ ಸಮಾಜ, ಕಾರವಾರ ಅಂಕೋಲಾ ಕ್ಷೇತ್ರದಲ್ಲಿರುವ ಸಮಾಜ ಇದು. ಹೆಚ್ಚಾಗಿ ಒಳ ನೀರಿನ ನೀರಿನಲ್ಲಿ ಬದಿಯಲ್ಲಿ ವಾಸಿಸುವ ಜನಾಂಗ ಇದು. ಆದ್ದರಿಂದ ಇದ್ರ ಮೊದಲು ನಾವು ಕೆಲವೇ ಕ್ಷೇತ್ರಕ್ಕೆ ಸೀಮಿತವಾಗಿದೆ. ಇನ್ನು ಮುಂದೆ ಕ್ರೀಡಾ ಕ್ಷೇತ್ರಕ್ಕೆ, ರಾಜ್ಯ ಕ್ಷೇತ್ರಕ್ಕೆ ಎಲ್ಲದರಲ್ಲಿ ನಮ್ಮ ಸಮಾಜ ಮುಂದೆ ಬರ್ಬೇಕಂತ ನಾವು ಈ ಸಂಘಟನೆ ಯಶಸ್ವಿಯಾಗಿ ನಡೆಸಲು ಎಲ್ಲರೂ ಸಹಕಾರ ಕೊಡ್ತಿದ್ದೇನೆ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಪ್ರೀಮಿಯರ್ ಲೀಗ್ನ ಉಪಾಧ್ಯಕ್ಷರಾದ ನರೇಂದ್ರ ತಳೇಕರ್, ಕಾರ್ಯದರ್ಶಿಯಾದ ವಿಲಾಸ್ ನಾಗೇಕರ್, ಖಜಾಂಚಿಯಾದ ಅಭಿಷೇಕ್ ನಾಯ್ಕ್, ಸಂತೋಷ್ ಟಾಕರ್ಕರ್, ಪ್ರಶಾಂತ್ ತಳೇಕರ್, ಕೃಷ್ಣ ಕುಚ್ರೇಕರ್, ಮೋಹನ್ ಕುಚ್ರೇಕರ್, ಪ್ರಶಾಂತ್ ಕಂತ್ರಿಕರ್, ಸುಭಾಷ್, ಜಗದೀಶ್ ಇತರರು ಉಪಸ್ಥಿತರಿದ್ದರು.
Karwar Ankola Premier League K P L tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ. ಹನ್ನೆರಡು ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ cricket tournament. Halaga Ulaga Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. Amit Kamath nine zero three five one two six two five nine, Ratnakar Naik double nine four five three seven two double two ಸೆವೆನ್ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.